ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನೋಡಿ, ನಾನಿವತ್ತು ಮೈದಾ ಹಿಟ್ಟು ತೋರಿಸ್ತಾ ಇದ್ದೀನಿ. ಮೈದಾ ಹಿಟ್ಟು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತೊಂದು ಸ್ವೀಟ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಈಸಿಯಾಗಿ, ಫಾಸ್ಟಾಗಿ, ಕ್ವಿಕ್ಕಾಗಿ ಆಗುವಂಥದ್ದು, ಕಷ್ಟನೇ ಪಡಬೇಕಿಲ್ಲ. ಏನು ಇದು ಸ್ವೀಟ್ ಅಂದರೆ ಕಾಯಿ ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಾಯಿ ಒಬ್ಬಟ್ಟಿಗೆ ನಾನು ಏನಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಫಾಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟನ್ನ ಚೆನ್ನಾಗಿ ನೆನೆಸ್ಕೊಂಡು, ತೆಳ್ಳಗೆ ನೆನೆಸ್ಕೊಂಡು ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಏಲಕ್ಕಿ ಗಸಗಸೆ ತೊಗೊಂಡಿದ್ದೀನಿ, ಒಂದು ಅರ್ಧ kg ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಕಾಯಿ ಬಂದು ಒಂದು 4ರಿಂದ 5 ಹೋಳು ಕಾಯಿ ತುರಿದು ಎತ್ತಿಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು ನನಗೆ. ಒಂದು 10ರಿಂದ 15 ಒಬ್ಬಟ್ಟು ನನಗೆ ರೆಡಿ ಆಗುತ್ತೆ. ಕಾಯಿ ಒಬ್ಬಟ್ಟು ಅಥವಾ ಕಾಯಿ ಹೋಳಿಗೆ ನನಗೆ ರೆಡಿ ಆಗುತ್ತೆ. ಈಗ ನಾನು ಕಾಯಿನ ಹೇಗೆ ರೆಡಿ ಮಾಡ್ಕೊಡೋದು ಅಂದರೆ, ಹೂರ್ಣ ಹೇಗೆ ರೆಡಿ ಮಾಡ್ಕೊಳೋದು ಕಾಯಿ ಹೂರ್ಣನ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಯಿ ಹೂರ್ಣ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನೊಂದು ದೊಡ್ಡ ಬಾಣಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡು ದೊಡ್ಡ ಬಾಣಲೆ ಇಟ್ಟಿದ್ದೀನಿ. ಇಲ್ಲಿ ಬಾಣಲೆ ಇಟ್ಕೊಂಡ ನಂತರ ನಾನಿಲ್ಲಿ ಒಂದು ಅರ್ಧ ಕಾಯಿನ, ಒಂದು 5ರಿಂದ 6 ಕಾಯಿ ಹೋಳು ತುರಿದಿಟ್ಟಿದ್ನಲ್ಲ, ಒಂದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಒಂದೇ ಟೈಮೆಲ್ಲ ಹಾಕ್ಕೊಂಡ್ರೆ ಹುರಿಯೋದಕ್ಕೆ ಸರಿ ಹೋಗೋದಿಲ್ಲ, ಹಾಗಾಗಿ ಅದರಲ್ಲಿ ಅರ್ಧದಷ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈ ಕಾಯಿ ಹಾಕಿದಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಯಾಕೆ ಒತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ, ಕೈ ಬಿಡಬೇಡಿ. ಬಿಟ್ಟಿದ್ರೆ ಒತ್ತೋ ಚಾನ್ಸಸ್ ಇರುತ್ತೆ, ಬಿಡಬೇಡಿ. ಹೀಗೆ ಚೆನ್ನಾಗಿ ಒಂದು ಅರ್ಧ ಹುರಿದ ನಂತರ ಕಾಯಿನ ಬೆಲ್ಲ ತುರಿದಿಟ್ಟಿರ್ತೀವಲ್ಲ ನಾವು, ಆ ಬೆಲ್ಲನ ಸಹ ನಾವಿಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ಈ ಕಾಯಿಗೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಸಮ ಪ್ರಮಾಣದಲ್ಲಿ ನಾವಿಲ್ಲಿ ಕಾಯಿನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ನಾವಿಲ್ಲಿ ಏಲಕ್ಕಿ ಮತ್ತು ಗಸಗಸೆನ ಸಹ ಬೆಲ್ಲದ ಜೊತೆಗೆ, ಬೆಲ್ಲ ಮತ್ತು ಕಾಯಿ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಹಾಕಿದ ತಕ್ಷಣ ನಾವು ಒಂದು 10 ನಿಮಿಷ ನಾವು ಚೆನ್ನಾಗಿ ಹುರ್ಕೋಬೇಕು. ಇದು ಬಣ್ಣ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಕೈ ಬಿಡದಾಗೆ ಹುರ್ಕೊಳ್ಳಿ. ಕೈ ಬಿಟ್ಟ ನಂತರ ಏನಾಗುತ್ತೆ, ಒತ್ಕೊಂಡು ಬರುತ್ತೆ ಕಾಯ್ದೆಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಫ್ಲೇಮಲ್ಲಿ ಇಡಬೇಡಿ. ಚೆನ್ನಾಗಿ ಅದನ್ನು ಕೈ ಬಿಡದೆ ಹುರ್ಕೊಳ್ಳೋಣ ನೀಟಾಗಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ ವಿಡಿಯೋಗೊಂದು ಸಂಪೂರ್ಣ ವಿಡಿಯೋ ನೋಡಿ. ಯಾರು ನಮಗೆ ಕಾಯಿ ಒಬ್ಬಟ್ಟು ಬರೋದಿಲ್ಲ, ನನಗೆ ನಾನು ಮಾಡೇ ಇಲ್ಲ, ಟ್ರೈ ಮಾಡಿಲ್ಲ, ಕಷ್ಟ ಅದು ಅಂತನ್ನೋರೆಲ್ಲ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಆಯಿತಾ? ನೋಡಿ, ನಾನೀಗ ಕಾಯಿ ಒಬ್ಬಟ್ಟಿಗೆ ನನಗೆ ಹೂರ್ಣ ಆಲ್ಮೋಸ್ಟ್ ಹುರಿದಿದ್ದು ರೆಡಿಯಾಗಿದೆ. ಕಾಯಿ ಮತ್ತು ಗಸಗಸೆ ಏಲಕ್ಕಿ ಹಾಕಿ, ಸ್ವಲ್ಪ ಗಸಗಸೆ ಏಲಕ್ಕಿ ಹಾಕಿದ್ರೆ ಸಾಕು, ಫ್ಲೇಮರ್ಗೆ ಹಾಕ್ಕೊಳ್ತೀನಿ ಅಷ್ಟೇ. ಇದು ಇಷ್ಟನ್ನು ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡ ನಂತರ ನಾವು ಇಷ್ಟು ನೀಟಾಗಿ ಹುರಿದ್ರೆ ಕಲರ್ ಚೇಂಜ್ ಆಗಿದೆ ನನಗೆ.
ನೋಡಿ, ಇಷ್ಟು ನೀಟಾಗಿ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದ ನಂತರ ನಾವು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಹಾರಬೇಕು ನಮಗೆ. ನೋಡಿ, ನಾನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಬಿಸಿ ಇರುತ್ತಲ್ಲ, ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ಇದನ್ನ ಬಿಸಿ ತಣ್ಣಗಾಗಕ್ಕೆ ಬಿಡೋಣ. ಮತ್ತು ನಾವು ಇನ್ನೊಂದು ಸ್ವಲ್ಪ ಇತ್ತಲ್ಲ ಕಾಯಿ ಎಕ್ಸ್ಟ್ರಾ ಇದ್ದಿದ್ದು, ಅದೇ ಬಣ್ಣಲಿಗೆ ಹಾಕ್ಕೊಂಡು ನಾವು ಇದನ್ನು ಮತ್ತೆ ಇನ್ನೊಂದು ಟೈಮ್ ಅದೇ ಸೇಮ್ ಪ್ರೊಸೀಜರಲ್ಲೇ ಫಸ್ಟ್ ಮಾಡಿದ್ವಲ್ಲ ಅದೇ ಪ್ರೊಸೀಜರಲ್ಲೇ ನಾವು ಕಾಯಿ, ಬೆಲ್ಲ, ಏಲಕ್ಕಿ ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಅದರಲ್ಲಿ ಹಾಫ್ ಆಫ್ ಇಟ್ಟಿರ್ತೀವಿ ನಾವು, ಅದನ್ನು ಹಾಕ್ಕೊಂಡು ಇಲ್ಲಿ ಹುರ್ಕೊಳ್ತಿದ್ದೀನಿ ನಾನು. ಸೇಮ್ ಅದೇ ಥರನೇ ಹುರಿದ ನಂತರ ನಾನಿಲ್ಲಿ ಇನ್ನೊಂದು ತಟ್ಟೆ ತೊಗೊಂಡು, ಅಂದರೆ ಇದಕ್ಕೆ ಹಾಕಿದ್ರೆ ಇದು ತಣ್ಣಗಾಗಿರುತ್ತಲ್ವ, ಸರಿ ಹೋಗೋದಿಲ್ಲ ನನಗಾಗಿ, ಹಾಗಾಗಿ ಇನ್ನೊಂದು ತಟ್ಟೆಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಸೇಮಲ್ಲಿ ಹಾಕಿ ತಣ್ಣಗೆ ಹಾಕಿ ಬಿಡ್ತೀನಿ ಒಂದು 5 ನಿಮಿಷ. ಇಲ್ಲಿ ಫಸ್ಟ್ ಹಾಕಿದ್ನಲ್ಲ ಆ ಪ್ಲೇಟಲ್ಲಿ ನನಗೆ ತಣ್ಣಗಾಗಿದೆ ಆಲ್ರೆಡಿ. ನೋಡಿ, ಈ ಥರ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೈ ಆಡಿಸಿ ಬಿಟ್ಬಿಡಿ, ಬೇಗ ತಣ್ಣಗಾಗುತ್ತೆ. ನಾವು ಇದನ್ನು ಒಂದು ಜಾರ್ ತಗೊಂಡು ಚಿಕ್ಕ ಜಾರ್ಗೆ ಸ್ವಲ್ಪ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಏಕೆಂದರೆ ಕಾಯಿ ಎಲ್ಲ ದಪ್ಪ ದಪ್ಪ ಇರುತ್ತಲ್ಲ, ಹೂರ್ಣ ಚೆನ್ನಾಗಿ ಬರೋದಿಲ್ಲ ಈ ಥರ ಮಾಡಿಕೊಂಡ್ರೆ. ಈ ಥರ ಹುರಿದ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ನನಗೆ ಹೂರ್ಣ ರೆಡಿಯಾಯಿತು. ಈ ಥರ ಉಂಡೆ ಕಟ್ಟಿದ್ರೆ ನಮಗೆ ಈ ಥರ ಉಂಡೆ ಥರ ಬರಬೇಕು, ಆವಾಗ ಹೂರ್ಣ ನಮಗೆ ಕಾಯಿ ಒಬ್ಬಟ್ಟಿನ ಹೂರ್ಣ ರೆಡಿಯಾಗಿದೆ ಅಂತ ಅರ್ಥ ಆಯಿತು. ಎಷ್ಟು ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ ಕಾಯ್ದು. ಈ ಥರ ಆದರೆ ತುಂಬ ಟೇಸ್ಟ್ ಬರುತ್ತೆ. ಹಾಗೆ ತಿನ್ನೋಕ್ಕೂ ಸಹ ಒಬ್ಬಟ್ಟಲ್ಲಿ ಯಾವುದೇ ಸಹ ನಮಗೆ ಕಾಯಿ ದಪ್ಪ ದಪ್ಪ ಥರ ಸಿಗೋದಿಲ್ಲ. ಈ ಥರ ಹುರ್ಕೊಂಡು ರುಬ್ಬಿ ರೆಡಿ ಮಾಡ್ಕೊಳ್ಳಿ. ಹಾಗೆ ನಾನು ಇನ್ನೊಂದು ಒಂದು ಸರ್ತಿನೂ ಅದೇ ಥರ ನಾನು ಮಿಕ್ಕಿರೋದನ್ನೆಲ್ಲ ಅಷ್ಟನ್ನು ಸಹ ರುಬ್ಬಿ ಹೂರ್ಣನ ರೆಡಿ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗೂ ಮಾಡ್ಬೋದು ಇದು. ನನಗೆ ಬರಲ್ಲ ಕಾಯಿ ಒಬ್ಬಟ್ಟು ಹೇಗೆ ಮಾಡೋದು ಅನ್ನೋದು ಸಹ ತುಂಬ ಈಸಿಯಾಗಿ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಅಷ್ಟನ್ನು ಸಹ ಕಾಯಿನ ರುಬ್ಬಿದ್ದಾಯಿತು. ಕಾಯಿ ಮಿಶ್ರಣನ ರುಬ್ಬಿ ಹೂರ್ಣನ ಕಾಯಿ ಹೋಳಿಗೆಗೆ ಹೂರ್ಣ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಒಬ್ಬಟ್ಟನ್ನ ತೊಟ್ಕೊಳ್ಳೋಣ. ನೋಡಿ, ನಾನು ಮೈದಾ ಹಿಟ್ಟನ್ನ ಚೆನ್ನಾಗಿ ಕಲಸಿದ್ನಲ್ಲ, ಅದನ್ನ ಇನ್ನೊಂದು ಸತಿ ನಾದ್ಕೊಂಬಿಟ್ಟು ಒಂದಿಷ್ಟು ದಪ್ಪ ಮೈದಾ ಹಿಟ್ಟು ತೊಗೊಂಡು ಮೀಡಿಯಮಾಗಿ ನಾವು ಹೇಗೆ ಕಾಯಿ ಒಬ್ಬಟ್ಟು ಹೋಳಿಗೆ ಒಬ್ಬಟ್ಟಿಗೆ ತೊಟ್ಕೊಳ್ತೀವಲ್ಲ ಅದೇ ರೀತಿಲಿ ಸೇಮ್ ಪ್ರೊಸೆಸರಲ್ಲೇ ನಾವು ಇಲ್ಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬರು ಕವರ್ ಮೇಲೆ ಹಾಕ್ಕೊಳ್ತಾರೆ, ನಾನು ಕವರೆಲ್ಲ ಯೂಸ್ ಮಾಡಿಲ್ಲ. ಇಲ್ಲಿ ರೊಟ್ಟಿ ಚಪಾತಿ ಎಲ್ಲ ಲಟ್ಸ್ಕೊಳ್ಳೋಕ್ಕೆ ಅಂತೇಳಿ ಫೈಬರ್ ಮ್ಯಾಟ್ ತರಿಸ್ಕೊಂಡಿದ್ದೆ. ಅಂದರೆ ಅದ್ರ ಮೇಲೆ ನನಗೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ನಾನು ಅದ್ರ ಮೇಲೆ ಇದನ್ನು ತೊಟ್ಕೊಳ್ತೀನಿ. ನಾನು ಯಾವುದೇ ರೀತಿ ಕವರೇ ಆಗಲಿ ಅದು ಯಾವುದ್ರ ರೀತಿಯೂ ಸಹ ನಾನು ಬೇರೆ ಯಾವುದು ಉಪಯೋಗಿಸಲ್ಲ. ಈ ಫೈಬರ್ ಮ್ಯಾಟಲ್ಲೇ ನನಗೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು, ಯೂಸ್ಫುಲ್ ಅಂತಲೂ ಹೇಳ್ಬೋದು ಫೈಬರ್ ಮ್ಯಾಟು. ಯಾವ ಜಾಸ್ತಿ ಏನು ಎಣ್ಣೆ ಬೇಕಿರೋದಿಲ್ಲ, ಅಂಟೋ ಚಾನ್ಸಸ್ ಇರಲ್ಲ, ರೊಟ್ಟಿ ತೊಡಬೇಕಷ್ಟೇ ಹಿಟ್ಟು ಜಾಸ್ತಿ ಹಾಕ್ಬೇಕಾರಲ್ಲ, ಚೆನ್ನಾಗಿರುತ್ತೆ. ನನಗೆ ಇದು ಚೆನ್ನಾಗಿ ಯೂಸ್ ಆಗ್ತಿದೆ. ನೀವು ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ನೋಡಿ, ನನಗೆ ಒಂದು ಒಬ್ಬಟ್ಟು ರೆಡಿ ಆಯಿತು. ಸ್ವಲ್ಪ <laughs> ಓಪನ್ ಆಯಿತು ಸ್ಟಾರ್ಟಿಂಗು, ಅಂದರೆ ಅಂಚು ಪ್ರಾಬ್ಲಮ್ ಆಗಿತ್ತು, ಅದಾಗಿ ಸ್ವಲ್ಪ ಹಿಡ್ದಂಗೆ ಆಯಿತು. ಅದಕ್ಕೆ ನಾನು ಅಂಚನ್ನ ಚೇಂಜ್ ಮಾಡಿಕೊಂಡು ಮತ್ತೆ ಒಂದು ಒಬ್ಬಟ್ಟನ್ನ ಸೇಮ್ ನಾನು ಅದೇ ರೀತಿಲಿ ಒಂದು ಎಡಿ ಅಷ್ಟು ಹೂರಣ ತೊಗೊಂಡು ಮತ್ತು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಳೆ ಒಬ್ಬಟ್ಟು ಯಾವ ಥರ ಮಾಡ್ಕೊತೀವಿ ಅದೇ ಥರ ಹೂರಣ ಎಲ್ಲ ಹಾಕ್ಕೊಂಡು ನಾನು ಮತ್ತೆ ತೊಟ್ಟಿ ಹಾಕಿದ್ದಾಯಿತು. ನನಗೆ ಬೇಯ್ತಾ ಇದೆ. ಅದನ್ನು ಸಹ ಅದು ಬೇಯೋ ಅಷ್ಟರಲ್ಲಿ ಮತ್ತೆ ಒಂದು ನಾವು ಅದೇ ಸೇಮ್ ಪ್ರೊಸೆಸರಲ್ಲಿ ಮಾಡ್ಕೊಳ್ಳೋಣ. ನೋಡಿ, ನಾನು ಟರ್ನ್ ಮಾಡ್ತಾಯಿದ್ದೀನಿ. ನನಗೆ ಚೆನ್ನಾಗಿ ಒಬ್ಬಟ್ಟು ರೆಡಿಯಾಗಿದೆ. ನಾನಿಲ್ಲಿ ಕಲರ್ ಏನು ಯೂಸ್ ಮಾಡಿಲ್ಲ. ಹಂಗೆ ಈ ಥರ ಕಾಯಿ ಒಬ್ಬಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಕಲರ್ ಇಷ್ಟ ಇಲ್ಲ, ಹಾಗಾಗಿ ಕಲರ್ ಬೇಕಂದರೆ ನೀವು ಮೈದಾ ಹಿಟ್ಟು ಕಲಸುವಾಗ ಕಲರ್ ಹಾಕೋಬೋದು. ಸ್ವಲ್ಪ ಉಪ್ಪು, ಮೈದಾ ಹಿಟ್ಟು, ಆಯಿಲ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿರತ್ತೆ, ಕಲರ್ ಬರುತ್ತೆ. ನಾನಿಲ್ಲಿ ಕಲರ್ ಯೂಸ್ ಮಾಡಿಲ್ಲ. ನೋಡಿ, ನನಗೆ ಸ್ಮೂತಾದಂಥ ತುಂಬ ಮೃದುವಾಗಿ ಟೇಸ್ಟಿಯಾಗಿರುವಂಥ ಕಾಯಿ ಒಬ್ಬಟ್ಟು ರೆಡಿ ಆಯಿತು. ನಾನು ಎಲ್ಲ ಒಬ್ಬಟ್ಟು ಸಹ ಸೇಮ್ ಪ್ರೊಸೆಸರಲ್ಲೇ ಫಾಸ್ಟಾಗಿ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಬಿಸಿ ಬಿಸಿಯಾದ ಕಾಯಿ ಒಬ್ಬಟ್ಟು ರೆಡಿ. ನಾನು ಮತ್ತೊಂದು ಸಹ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಬೇರೆ ಕವರು, ಬಳೆದೆಲೆ ಈ ಥರದ್ದೆಲ್ಲ ಯೂಸ್ ಮಾಡೋದಕ್ಕಿಂತ ಇದು ಬೆಟರ್ ಅನ್ನಿಸುತ್ತೆ ನನಗೆ. ಇದರಲ್ಲಿ ನನಗೆ ತುಂಬ ಚೆನ್ನಾಗಿದೆ. ನೋಡಿ, ನಾನು ಸೇಮ್ ಪ್ರೊಸೆಸರಲ್ಲೇ ಮತ್ತೆ ಒಂದು ತೊಟ್ಕೊಳ್ತಾ ಇದ್ದೀನಿ. ಸೇಮ್ ಹಾಗೆ ಹೂರಣ ರೆಡಿ ಮಾಡಿಕೊಂಡು ಮೈದಾ ಹಿಟ್ಟೆಲ್ಲ ಹಾಕ್ಕೊಂಡು ಹೂರಣ ರೆಡಿ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸಹ ನನಗೆ ಇನ್ನೊಂದು ಒಬ್ಬಟ್ಟು ಬೇಯಿತು, ರೆಡಿ ಆಯಿತು. ನನಗೆ ಆಲ್ಮೋಸ್ಟ್ ರೆಡಿ ಮಾಡಿಕೊಂಡೆ ಒಬ್ಬಟ್ಟು. ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು, ತುಂಬ ಸ್ವೀಟು ಅಷ್ಟೇ ಚೆನ್ನಾಗಿತ್ತು. ಜಾಸ್ತಿ ಐಟಮ್ಸ್ ಏನಿಲ್ಲ ಇದಕ್ಕೆ. ಕಾಯಿ ಒಬ್ಬಟ್ಟಿಗೆ ಕಾಯಿ, ಮೈದಾ ಹಿಟ್ಟು ಮತ್ತು ಸ್ವಲ್ಪ ಏಲಕ್ಕಿ, ಬೆಲ್ಲ ಇದ್ದರೆ ಸಾಕು, ರೆಡಿಯಾಗುತ್ತೆ ಕಾಯಿ ಒಬ್ಬಟ್ಟು. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಮೃದುವಾಗೂ ಇತ್ತು, ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿತ್ತು. Thank you for watching. Bye.